ಸರ್ಕಾರಿ ಕಚೇರಿಗಳು ಅಂದ್ರೆ ಅಧಿಕಾರಿ ಸಿಬ್ಬಂದಿಗೆ ಅದೇನೋ ಅಸಡ್ಡೆ, ಬೇಕಾಬಿಟ್ಟಿ ಬರೋದು, ಕಚೇರಿಯಲ್ಲಿ ಸಹಿ ಹಾಕಿ ಹೊರಗಡೆ ರೌಂಡ್ಸ್ ಹಾಕೋದು, ಹೀಗೆ ಅದೊಂದು ಕಚೇರಿಗೆ ಕಾಲಿಟ್ಟ Lokayukta ಅಧಿಕಾರಿಗಳಿಗೆ ಅಧ್ವಾನಗಳ ದರ್ಶನವೇ ಆಯಿತು.
ಎಲ್ರಿಗೂ ರೂಲ್ ತೋರಿಸ್ಬೇಕು.
This floor also I attended, sir.
ನಾವು ಒಂದು ಕಾಲಿಗೆ ಬಂದಾಗ ನೀವು ಅಲ್ಲಿ ಇರಲಿಲ್ಲ.
ಕೆಮ್ಮಂಗಿಲ್ಲ, ಕಮಕ್ಕಿಮಕ್ ಅನ್ನಂಗಿಲ್ಲ. Lokayukta ಪಡೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ರೆ ಸರ್ಕಾರಿ ಮಿಕಗಳು ಕಣ್ ಕಣ್ ಬಿಡ್ತಿವೆ. ಕಳ್ಳಾಟ ಆಡಿ ಲಾಕ್ ಆದವರೆಲ್ಲ ಕಕ್ಕಾಬಿಕ್ಕಿಯಾಗಿದ್ದಾರೆ.
Suppressing facts, very serious action.
ತೂಕ ಮತ್ತು ಮಾಪನ ಇಲಾಖೆ ಕಚೇರಿಯಲ್ಲಿ ಲೋಕಾದಾಳಿ. ಆಫೀಸ್ ಖಾಲಿ ಖಾಲಿ, ಕೊಠಡಿಗಳಿಗೆ ಬೀಗ, ಲೋಕಾಯುಕ್ತರೇ ಶಾಕ್. ಶಕ್ತಿಸೌಧದ ಕೂದಲಳತೆ ದೂರದಲ್ಲಿರೋ ತೂಕ ಮತ್ತು ಮಾಪನ ಇಲಾಖೆ ಕಚೇರಿ ಮೇಲೆ Lokayukta ಇವತ್ತು ದಿಢೀರ್ ದಾಳಿ ನಡೆಸಿತ್ತು. ಆಲಿಯಸ್ಕರ್ ರಸ್ತೆಯಲ್ಲಿರೋ ಕಚೇರಿಗೆ ಎಂಟ್ರಿ ಕೊಡ್ತಿದ್ದಂತೆ ಮುಖ್ಯ ಲೋಕಾಯುಕ್ತರೇ ಶಾಕ್ ಆಗಿದ್ರು. ದಾಳಿ ವೇಳೆ ಕಚೇರಿಯಲ್ಲಿ ಕೆಲವು ಅಧಿಕಾರಿಗಳು ಹಾಜರಿದ್ದು, ಉಳಿದವರು ತಮ್ಮ ಚೇಂಬರ್ ಬೀಗ ಕೂಡ ತೆಗೆಯದೆ ಗೈರಾಗಿದ್ರು. ಈ ಅವ್ಯವಸ್ಥೆ ಕಂಡು ಲೋಕಾಯುಕ್ತರು ಹಿರಿಯ ಅಧಿಕಾರಿ ಅನಿತಾರನ್ನ ತರಾಟೆ ತೆಗೆದುಕೊಂಡ್ರು.
3 ದಿವಸ ವರ್ಕಿಂಗ್ ಡೇ, 3 ದಿವಸ ಫೀಲ್ಡ್ ಡೇ, ಇವತ್ತು ವರ್ಕಿಂಗ್ ಡೇ ಹಾಕಿಲ್ಲ.
ಆಫೀಸ್ ಬಾಗಿಲ ಹಾಕ್ಕೊಂಡು ಹೋಗಿಬಿಟ್ಟಿದ್ದಾರೆ ಜನ. ಒಬ್ಬ ಅಧಿಕಾರಿನೂ ಕೂಡ ಆಫೀಸ್ನಲ್ಲಿ ಇಲ್ಲ. It is locked. Mobile phone app ತೊಗೊಂಡಿದ್ದೀವಿ. ಆ ಟ್ರಾನ್ಸಾಕ್ಷನ್ 1 ಲಕ್ಷ ರೂಪಾಯಿ ಇದು ಟ್ರಾನ್ಸಾಕ್ಷನ್ ಆಗಿದೆ. ಕೆಲವು ಮೊಬೈಲ್ನಲ್ಲಿ ಕಂಡುಹಿಡಿದಿದ್ದೀವಿ, ಅವುಗಳನ್ನ ಎಕ್ಸ್ಟ್ರಾಕ್ಟು ಕೂಡ ಅಂತ ಹೇಳಿದ್ದೀವಿ.
ಕೆಲ ಅಧಿಕಾರಿಗಳು ನಾಳೆ ನಾಡಿದ್ದಿನ ಹಾಜರಾತಿಯನ್ನು ಇವತ್ತೇ ಹಾಕಿದ್ರು. ಇದನ್ನ ಕಂಡು ಉಪ ಲೋಕಾಯುಕ್ತರು ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡ್ರು.
ಅಂದ್ರೆ ಇಲ್ಲಿ ಯಾರ ಇದು ಈ ಆಫೀಸಲ್ಲಿ ಎಲ್ಲರೂ ಇದ್ದಾರಾ?
ಅಲ್ಲ,
ಟೋಟಲ್ ಇರ್ರೆಗ್ಯುಲಾರಿಟಿ ಇರ್ತಕ್ಕಂಥ ನಾವು ಬಹುಶಃ ಎಷ್ಟು ಆಫೀಸುಗಳು ವಿಸಿಟ್ ಮಾಡಿದ ಮೇಲೆ ಇವತ್ತು ನೋಡ್ತಾ ಇದ್ದೀವಿ, ಇದರಷ್ಟು ವರ್ಸ್ಟು ಇರ್ರೆಗ್ಯುಲರ್ ಆಫೀಸು ನಾವೆಲ್ಲೂ ನೋಡಲಿಲ್ಲ. ಅಷ್ಟು ಇರ್ರೆಗ್ಯುಲರ್ ರೆಕಾರ್ಡ್ಸ್ನ ಮೇಂಟೈನ್ ಮಾಡಿದ್ದಾರೆ.
ಅಧಿಕಾರಿ ಜ್ಯೋತಿ ಎಂಬುವರ UPI ಐಡಿಯಲ್ಲಿ ಒಂದೇ ತಿಂಗಳಲ್ಲಿ ಲಕ್ಷ ಲಕ್ಷ ಹಣ ಟ್ರಾನ್ಸಾಕ್ಷನ್ ಆಗಿತ್ತು. ಈ ಬಗ್ಗೆ ವಿಚಾರಣೆ ನಡೆಸಿದಾಗ ಇಲ್ಲ ಸಲ್ಲದ ಸಬೂಬು ಹೇಳಿದ್ರು. ಅಲ್ಲದೆ ಹಣ ಟ್ರಾನ್ಸಾಕ್ಷನ್ ಬಗ್ಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೂ ತಂದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
50,000, 60,000, 1 ಲಕ್ಷ, 1 ಲಕ್ಷ, 1 1 1 1 lakh, 1 1 lakh.
Sir, ಅದು ನಮ್ದು ಮನೆ ಮಾರಿದ್ದೀವಿ ಸರ್ ಊರಲ್ಲಿ.
ಒಂದೊಂದು ಲಕ್ಷ.
ಅವ್ರಿಗೆ 50,000 ಸ್ಯಾಲ್ರಿ ಅಂತಾರೆ. ಆಗಸ್ಟಲ್ಲಿ 2,13,040 ಪೈಸೆ ಬಂದಿದೆ. ಅಕ್ಟೋಬರಲ್ಲಿ 47,000, ಸೆಪ್ಟೆಂಬರಲ್ಲಿ 74,000, ನವಂಬರಲ್ಲಿ 28, ಡಿಸೆಂಬರಲ್ಲಿ 78, ಟೋಟ್ಲು 4,40,540.
ಇನ್ನು ಅನಿತಾ ಲಕ್ಷ್ಮಿ ಅನ್ನೋರು ಕಚೇರಿ ಒಳಗೆ ಮೊಬೈಲ್ ಬಳಕೆ ನಿಷೇಧ ಮಾಡಿದೆ ಅಂತ ಬೋರ್ಡ್ ಹಾಕಿದ್ರು. ಇದು ಕೂಡ ಪ್ರಶ್ನೆ ಮೂಡಿಸ್ತು. ಹೀಗೆ 3-4 ಗಂಟೆ ಕಾಲ Lokayukta ಅಧಿಕಾರಿಗಳು ಕಳ್ಳಾಟವನ್ನ ಚಾಲಾಡಿದ್ರು. ಸುಮೋಟೋ ಕೇಸ್ ದಾಖಲಿಸಿ ತನಿಖೆಗೆ ಮುಂದಾಗಿದ್ದಾರೆ. ಪ್ರಜ್ವಲ್, TV9, Bengaluru.